ಬಿಜೆಪಿ ಜೆಡಿಎಸ್ ಪಾದಯಾತ್ರೆ ವಿರುದ್ಧವಾಗಿ ಕಾಂಗ್ರೆಸ್ ಸಮರವನ್ನು ಸಾರ್ತಾ ಇದೆ. ನಾಳೆ ಮೈಸೂರಲ್ಲಿ ಬೃಹತ್ ಅಹಿಂದ ಸಮಾವೇಶ ಆಯೋಜನೆ ಆಗಿದೆ. CM siddaramaiah ಶಕ್ತಿ ಪ್ರದರ್ಶನಕ್ಕೆ ವೇದಿಕೆ ಒಂದು ಕಡೆ ಸಜ್ಜಾಗಿದೆ. ಬಿಜೆಪಿ ಜೆಡಿಎಸ್ ಹಗರಣವನ್ನು ಕಾಂಗ್ರೆಸ್ ಈ ಟೈಮ್ನಲ್ಲಿ ಬಿಚ್ಚಿಡಬಹುದು ಅಂತ ಹೇಳಲಾಗ್ತಾ ಇದೆ. ಬಿಜೆಪಿ ಹಗರಣಗಳನ್ನು ನಾಳೆ ಈ ಒಂದು ವೇದಿಕೆಯ ಮುಂದೆನೇ siddaramaiah ಅವರು ಕೆಣಕಲಿದ್ದಾರೆ, ಕೆದಕಲಿದ್ದಾರೆ ಅಂತ ವಿಷಯ ಇದೆ. ಇಲ್ಲಿ ಈಗಾಗಲೇ ಹಲವು ಹಗರಣಗಳನ್ನು ಒಂದು ಕಡೆ ಸಿ ಎಂ ಪಟ್ಟಿ ಮಾಡಿಕೊಂಡಿದ್ದಾರೆ ಅಂತ ಮಾಹಿತಿ. B J P J D ಎಸ್ನವರು ಎಷ್ಟು ಸೈಟ್ಗಳನ್ನು ನಾವಾದರೂ ಜಮೀನು ಕೊಟ್ಟುಬಿಟ್ಟು ಅದಕ್ಕೆ ಬದಲಿ ನಿವೇಶನ ಪಡ್ಕೊಂಡಿದ್ದೀವಿ, ಇವರು ಹೇಗೆ ಒಂದೊಂದು ಫ್ಯಾಮಿಲಿಯವರೇ ಎಷ್ಟೆಷ್ಟು ಸೈಟ್ಗಳನ್ನು ಪಡ್ಕೊಂಡಿರ್ತ ಪಡ್ಕೊಂಡಿದ್ದಾರೆ ಎನ್ನುವ ವಿವರವನ್ನು ಕೂಡ siddaramaiah ಅವರು ಪ್ರಕಟಿಸಬಹುದು. ಜೊತೆಗೆ ಅಹಿಂದ ಸಮುದಾಯಗಳ ಬಲ ಪ್ರದರ್ಶನಕ್ಕೂ ಕೂಡ ಸಜ್ಜಾಗ್ತಾ ಇದ್ದಾರೆ. ಅಂದರೆ ರಾಜಕೀಯವಾಗಿ ಇದನ್ನು ಚೆಕ್ ಮಾಡಿಕೊಂಡಾಗ siddaramaiah ಅವರು ಅಂತ ಹೇಳಿದ್ರೇ ಅಹಿಂದಾದ ಒಂದು ದೊಡ್ಡ ಶಕ್ತಿ. ಈಗೇನಾಗುತ್ತೆ, ಒಂದು ದೊಡ್ಡ ಮಟ್ಟದಲ್ಲಿ ಒಂದು ಜನ ಬಂದಾಗ ಅಹಿಂದ ಅಹಿಂದ ನಾಯಕನಿಗೆ ಈ ಥರ ಮಾಡ್ತಾ ಇದ್ದಾರೆ ಇವರು, ಒಬ್ಬ ಅಹಿಂದ ನಾಯಕ ಅಧಿಕಾರದಲ್ಲಿರೋದನ್ನು ಸಹಿಸ್ತಾ ಇಲ್ವಾ ಇವರು ಎನ್ನುವ ಒಂದು ವೇವ್ ಕ್ರಿಯೇಟ್ ಆಗುತ್ತಲ್ಲ, ಆ ಸಂದೇಶ ಹೋಗುತ್ತಲ್ಲ, ಈ ಸಂದೇಶದ ನಿರೀಕ್ಷೆಯಲ್ಲಿ siddaramaiah ನವರು ಇರಬಹುದು. ಅಹಿಂದ ಅಲ್ಪಸಂಖ್ಯಾತರು, ಹಿಂದುಳಿದವರು ಮತ್ತು ದಲಿತರು ಇವರ ಶಕ್ತಿಯಾಗಿ ನಿಂತ್ಕೊಂಡಿರೋದೇ siddaramaiah ನವರು ಅಂಥೇಳಿ ಕರ್ನಾಟಕ ರಾಜ್ಯ ರಾಜಕಾರಣದಲ್ಲಿ ಇರತಕ್ಕಂಥ ಒಂದು ಮಾತು. ಸೊ ಹೀಗಿದ್ದಾಗ ಅಹಿಂದ ಸಮಾವೇಶ ಆದಂತೆಯೂ ಆಯಿತು. ಬಿ ಜೆ ಪಿಗೋ ಜೆ ಡಿ ಎಸ್ಗೋ ನನ್ನನ್ನು ಮುಟ್ಟೋದು ಒಂದೇ, ಇಷ್ಟು ಸಮುದಾಯಗಳ ವಿರೋಧ ಕಟ್ಕೊಳ್ಳೋದು ಒಂದೇ ಅನ್ನೋ ಮೆಸೇಜ್ ಕೊಟ್ಟಂತೆ ಕೂಡ ಆಗುತ್ತೆ. ಅಟ್ the same time ಇದೇ ವೇದಿಕೆಯಲ್ಲಿ ನಿಂತ್ಕೊಂಡು ಜೆ ಡಿ ಎಸ್ ಅಥವಾ ಬಿ ಜೆ ಪಿ ಈ ನಾಯಕರುಗಳ ಕಥೆ ಏನಿದೆ ನಿವೇಶನಗಳ ವಿಚಾರದಲ್ಲಿ, ಇವರೇನೇನು ಹಗರಣಗಳು ಮಾಡಿದ್ದಾರೆ ಅನ್ನೋ ಪಟ್ಟಿಯನ್ನು ಕೂಡ siddaramaiah ನವರು ಓದಬಹುದು. ಒಂದು ಲಕ್ಷಕ್ಕಿಂತ ಹೆಚ್ಚಿನ ಜನ ಇಲ್ಲಿ ಬರುವಂಥ ಸಾಧ್ಯತೆ ಇದೆ. ಒಂದು ಕಡೆ ನಾಳೆ ಸಮಾವೇಶದಲ್ಲಿ ಸಚಿವರು, ಎ I C C ನಾಯಕರು ಕೂಡ ಭಾಗಿಯಾಗ್ತಾ ಇದ್ದಾರೆ ಅಂತ ಹೇಳಲಾಗಿದೆ.